ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ ನಾಗು ನೈನ್ BHAKTHI SAMAACHAARA ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ moneymantra ವಿಷಯದಲ್ಲಿ ನಿಮ್ಮ ಮುಂದೆ ಇನ್ನೊಂದು ವಿಷಯ, ಇಂಪಾರ್ಟೆಂಟ್ ವಿಷಯ ಅಂತಲೇ ಹೇಳ್ಬೋದು. ಸುಮಾರು ಜನ ಕೆಲವೊಂದು ಕಡೆ ಹಣವನ್ನು ಕಳ್ಕೊಂಡಿರ್ತಾರೆ. ಅಂದರೆ ಇನ್ವೆಸ್ಟ್ ಮಾಡಿರೋದು ಅಥವಾ ಬಡ್ಡಿಗೆ ಬಿಟ್ಟಿರೋದು, ಗೊತ್ತಿಲ್ಲದೆ ಇರೋರಿಗೆ ಕೈ ಬದಲಿಗೆ ಕೊಟ್ಟಿರೋದು, ಹಣ ಕಳ್ಕೊಂಡಿರ್ತಾರೆ. ಅಥವಾ ಹಣ ಪಡೆಯೋರ್ಗೂ ರಿಲೇಷನ್ ಚೆನ್ನಾಗಿರುತ್ತೆ, ಹಣ ಪಡೆದ ಮೇಲೆ ಅಲ್ಲಿ ವ್ಯವಹಾರ ಕೆಟ್ಟಿರುತ್ತೆ, ಫೋನ್ಸ್ ಫೋನ್ಗಳು ಸ್ವಿಚ್ ಆಫ್ ಬಂದಿರುತ್ತೆ, ಅಥವಾ not reachable ಆಗೋಗಿರ್ತಾರೆ. ಇಂಥವೆಲ್ಲ ಗಮನಿಸಿರಬಹುದು ನೀವು. ಸೊ ಅಂಥ ಒಂದಕ್ಕೆ ನಾನಿಲ್ಲಿ ರೆಮಿಡಿ ಹೇಳ್ತಾ ಇರೋದು. ಆದರೆ ಫಾಲೋ ಮಾಡಬೇಕು, ಮಸ್ಟ್ ಆ್ಯಂಡ್ should ಆ ಮಂತ್ರವನ್ನು ನೀವು ಹೇಳ್ಕೊಬೇಕು, ಅವಾಗೇ ರಿಸಲ್ಟ್ ಅನ್ನೋದು ನಿಮಗೆ ಚೆನ್ನಾಗಿರುತ್ತೆ. ಸೊ ಅದೇನು ಅಂದರೆ, ಸಿಕ್ಕಿಬಿದ್ದ ಹಣಕ್ಕೆ ಅಂದರೆ ನೀವು ಆಲ್ರೆಡಿ ಒಳ್ಳೆ ವ್ಯವಹಾರ ಮಾಡಿ ಕೊಟ್ಟಿರ್ತೀರ, ಆ ಪ್ರಾಮಿಸ್ಗಳು ಅವರು ನಡ್ಸ್ಕೊಂಡೋಗಿರೋದಿಲ್ಲ. ಲಾಸ್ ಯಾರಿಗೆ ಇಲ್ಲಿ? ನಿಮಗೆ ಕೊಟ್ಟಿರೋರಿಗೆ. ಸೊ ಅಂಥವ್ರಿಗೆ ಈ ಒಂದು ರೆಮಿಡಿ. ಸುಮಾರು ಜನ ಸುಮಾರು ವಿಷಯಗಳಲ್ಲಿ ಈ ಥರ ಒಂದು ಪ್ರಾಬ್ಲಮ್ನ ಫೇಸ್ ಮಾಡಿರ್ತಾರೆ. ಖಂಡಿತ ಅದು ಚಿಕ್ಕ ಮಟ್ಟಕ್ಕೆ ಹಣ ಆಗಿರ್ಬೋದು, ದೊಡ್ಡ ಮಟ್ಟಕ್ಕೆ ಹಣ ಆಗಿರ್ಬೋದು, ಅಂಥವ್ರಿಗೆ ಈ ಒಂದು ರೆಮಿಡಿ ಸಹ ಯೂಸ್ ಆಗುತ್ತೆ. ಮಂತ್ರವನ್ನು ಹೇಳ್ತೀನಿ ನಾನಿಲ್ಲಿ, ಅಫಿರ್ಮೇಷನ್ ಸ್ವಿಚ್ ವರ್ಡು ಹೇಳ್ತೀನಿ, ಜೊತೆಗೆ ಯಾವ ರೀತಿ ಹೇಳ್ಕೊಬೇಕು ಅನ್ನೋದನ್ನು ಹೇಳ್ತೀನಿ. ಮೋಸ್ಟ್ ಪವರ್ಫುಲ್ ಮಂತ್ರ, ಈಗಾಗಲೇ ನಿಮ್ಗೆ ಗೊತ್ತಿದ್ದರೆ ಅದು ಕಂಟಿನ್ಯೂ ಮಾಡಬಹುದು, ಇಲ್ಲ ಅಂದರೆ ಕಂಟಿನ್ಯೂ ಮಾಡಿ ಇವತ್ತಿಂದ ಆದರೂ. ಮತ್ತು ನಮ್ಮ ಚಾನಲ್ನ ಇದುವರೆಗೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಲ್ಕು ಜನಕ್ಕೆ ಈ ಒಂದು ವೀಡಿಯೋಸ್ನ ಶೇರ್ ಮಾಡೋದಂತೂ ಮರೆಯೋಕ್ಕೆ ಹೋಗಬೇಡಿ. ಯಾಕಂದರೆ ಒಂದೊಂದು ಸಮಸ್ಯೆ ಬಗ್ಗೆ ಒಂದೊಂದು ದಿನ ನಾವಿಲ್ಲಿ ಚರ್ಚೆ ಮಾಡ್ತಾ ಒಂದೊಂದು ವೀಡಿಯೋನ ಹಾಕ್ತಾ ಇರೋದು. ಸೊ ಈ ಒಂದು ವಿಡಿಯೋ ಸಹ ನಾಲ್ಕು ಜನಕ್ಕೆ ಯೂಸ್ ಆಗುವಂಥ ಮಾಹಿತಿ, ಅದಕ್ಕೆ ಅವ್ರವರೆಗೂ ತಲುಪಲಿ ಅನ್ನೋ ಒಂದು ಉದ್ದೇಶಕ್ಕೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಿದ್ದೀನಿ. ಸೊ ಈಗ ಸಿಕ್ಕಿಬಿದ್ದ ಹಣಕ್ಕೆ ಸಹಾಯ ಮಾಡೋ ಮಂತ್ರಕ್ಕಾಗಿ ಏನು ಮಂತ್ರವನ್ನು ಹೇಳ್ಕೊಬೇಕು ನಾವು ಅಂದರೆ, ಅಂದರೆ ಅದು ಸ್ಟಕ್ ಆಗೋಗಿರುತ್ತೆ. ಹಣ ನೀವು ಕೊಟ್ಟಿರ್ತೀರ, ಮತ್ತೆ ಬರ್ತಾ ಇರಲ್ಲ, ಇಷ್ಟು ದಿವಸದಲ್ಲಿ ಕೊಡ್ತೀವಿ, ಅಷ್ಟು ದಿವಸದಲ್ಲಿ ಕೊಡ್ತೀವಿ, ಸುಮಾರು ವರ್ಷಗಳೇ ಆಗೋಗಿರುತ್ತೆ. ಆ ಹಣ ಅನ್ನೋದು ನೀವು ಹಿಂಪಡೆಯೋದು ತುಂಬ ಕಷ್ಟ ಇರುತ್ತೆ. ಅಂಥ ಒಂದು ಸಮಸ್ಯೆಗೆ ಈ ಒಂದು ಮಂತ್ರವನ್ನು ನೀವು ಹೇಳ್ಕೊಬೇಕು. ಅದು ಏನು ಅಂದರೆ, ಓಂ ಭೂಂ ಲಕ್ಷ್ಮೀ ಆಗಚ್ಚ ಪೂರ್ಣತ್ವಂ ಸ ಶ್ರೀಂ ನಮಃ. ಓಂ ಭೂಂ ಲಕ್ಷ್ಮೀ ಆಗಚ್ಚ ಪೂರ್ಣತ್ವಂ ಸ ಶ್ರೀಂ ನಮಃ. ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ ಮಂತ್ರಗಳನ್ನೆಲ್ಲ ನೀಟಾಗಿ ಬರ್ಕೊಂಡು ಅದನ್ನು ಪ್ರಾಕ್ಟೀಸ್ ಮಾಡಿ. ಇಪ್ಪತ್ತೊಂದು ಬಾರಿ ಕನಿಷ್ಠ ಪ್ರತಿದಿನ ಹೇಳ್ಕೊಳ್ಳಿ ಈ ಮಂತ್ರವನ್ನು. ನಿಮಗೆ ರಿಸಲ್ಟ್ ಕಾಣೋವರೆಗೂ ಹೇಳ್ಕೋಬಹುದು. ಎಷ್ಟು ದಿನ ಹೇಳ್ಕೊಬೇಕು? ವಾರ ಹೇಳ್ಕೊಂಡ್ರೆ ಸಾಕಾ, ಮೂರು ದಿನ ಹೇಳ್ಕೊಂಡ್ರೆ ಸಾಕಾ? ಬೇಡ, ನಿಮಗೆ ರಿಸಲ್ಟ್ ಪಡೆಯೋವರೆಗೂ ಸ್ಮರಣೆ ಮಾಡ್ತಾಯಿರಿ ಲಕ್ಷ್ಮೀ ದೇವಿ ಮಂತ್ರವನ್ನೇ. ಆದರೆ ನಾವು ಡೈಲಿ ಸೋರ್ಸಸ್ಗಲ್ಲದೆ ಹಿಂಪಡೆಯೋಕ್ಕೆ ನಮ್ಮ ಒಂದು ಹಣ ಏನಿದೆ ಅದು ನಮ್ಮದೇ ಆಗಿರುತ್ತೆ ಹಣ, because of ನಾವೇ ಕೊಟ್ಟಿರೋದು ಅದನ್ನು, ಅದು ಸ್ಟಕ್ ಆಗೋಗಿದೆ. ಅದನ್ನು ಹಿಂಪಡೆಯೋದಕ್ಕೆ ಈ ಮಂತ್ರ ಯೂಸ್ ಆಗುತ್ತೆ. ಮಾಹಿತಿ ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ.
ಸೊ ಈ ಮಂತ್ರ ಮತ್ತೆ ಮಂತ್ರ ರಿಪೀಟ್ ಮಾಡ್ತಾ ಇದ್ದೀನಿ. ಓಂ ಭೂಂ ಲಕ್ಷ್ಮೀ ಆಗಚ್ಚ ಪೂರ್ಣತ್ವಂ ಸ ಶ್ರೀಂ ನಮಃ ಎಂದು ಜಪಿಸಬೇಕು, ಪ್ರಯತ್ನಿಸಬೇಕು. ನೀವು ಪ್ರಯತ್ನಿಸುವ ಈ ರೀತಿ ಪ್ರಯತ್ನ ಮಾಡೋದ್ರಿಂದ ನಮ್ಮ ಒಂದು ಹಣ ಏನಿದೆ ಅದು ರಿಟರ್ನ್ ಆಗುತ್ತೆ. ಇದು ಸಂಪತ್ತು ಮತ್ತು ಸಮೃದ್ಧಿಯನ್ನು ಆಕರ್ಷಿಸುತ್ತದೆ ಅಂತ ನಂಬಬೇಕು. ನಂಬಿರೋ ಒಂದು ಮಂತ್ರ ಇದು. ಅಥವಾ ಇನ್ನೊಂದು ಮಂತ್ರ ಇದೆ, ಇದು ಬಂದು ಕುಬೇರ ಮಂತ್ರ. ಇದು ಎಲ್ಲರಿಗೂ ಪರಿಚಯನೇ ಇರ್ತದೆ, ಸಂಪತ್ತು ಸಮೃದ್ಧಿಯನ್ನು ವೃದ್ಧಿ ಮಾಡೋದು. ಅದರ ಜೊತೆಗೆ ಈ ಲಕ್ಷ್ಮೀ ಮಂತ್ರ, ಈಗ ಫಸ್ಟ್ ಆಫ್ ಆಲ್ ಹೇಳಿದ್ನಲ್ಲ ಫಸ್ಟ್ ಮಂತ್ರ, ಈ ಮಂತ್ರವನ್ನು ನೀವು ಹೇಳ್ಕೊಳ್ಳೋದ್ರಿಂದ ನಿಮ್ಮ ಹಣ ಏನಿದೆ ಎಲ್ಲೋ ಒಂದು ಕಡೆ ಕಚ್ಕೊಂಡ್ಬಿಟ್ಟಿರುತ್ತೆ, ಅಂದರೆ ಕೊಟ್ಟು ಬಿಟ್ಟಿರ್ತೀರ, ಅವರು ರಿಟರ್ನ್ ಕೊಡಲ್ಲ. ಅವ್ರಿಗದು ಯಾವುದೋ ಒಂದು ವಿಷಯಕ್ಕೆ ಯೂಸ್ ಆಗಿರಬಹುದು, ಆದರೆ ತಗೊಂಡಿದ್ದೀವಿ ಕೊಡಬೇಕು ಅನ್ನೋದು ಅವ್ರು ಮರ್ತೇ ಹೋಗಿರ್ತಾರೆ. ಸಿಚುವೇಶನ್ನು ಮರ್ತೋಗಿರ್ತಾರೆ, ಕೊಟ್ಟಿರೋ ಪರ್ಸನ್ನು ಮರ್ತೋಗಿರ್ತಾರೆ, ಎಷ್ಟು ತಗೊಂಡಿರೋದನ್ನು ಮರ್ತೋಗಿರ್ತಾರೆ. ಸೊ ನಿಮ್ಮ ನೋವು ನಿಮ್ಮದು, ಯಾಕಂದರೆ ಕಳ್ಕೊಂಡಿರೋರ್ ನೋವು ಅವರಿಗೆ ಅರ್ಥ ಆಗುತ್ತೆ. ಸೊ ಹಾಗಾಗಿ ಆ ಒಂದು ಹಣವನ್ನು ನೀವು ಹಿಂಪಡೆಯೋದಕ್ಕೆ ಆ ಮಂತ್ರವನ್ನು ಹೇಳ್ಕೊಬೇಕು. ಈಗಾಗಲೇ ಹೇಳಿದ್ನಲ್ಲ ಲಕ್ಷ್ಮೀ ಮಂತ್ರ, ಅದನ್ನು. ಸೊ ಇದರ ಜೊತೆಗೆ ನೀವು ಈ ಮಂತ್ರ ಸಹನೂ ಹೇಳ್ಕೋಬಹುದು. ಈ ಮಂತ್ರ ಎಲ್ಲರಿಗೂ ಗೊತ್ತೇ ಇರ್ತದೆ. ಓಂ ಹ್ರೀಂ ಶ್ರೀಂ ಕ್ಲೀಂ ಶ್ರೀಂ ಕ್ಲೀಂ ವಿತ್ತೇಶ್ವರಾಯ ನಮಃ. ಇದು ಎಲ್ಲರಿಗೂ ಗೊತ್ತಿರೋ ಒಂದು ಮಂತ್ರ. ಓಂ ಹ್ರೀಂ ಶ್ರೀಂ ಕ್ಲೀಂ ಶ್ರೀಂ ಕ್ಲೀಂ ವಿತ್ತೇಶ್ವರಾಯ ನಮಃ, ಇದು ಕುಬೇರ ಮಂತ್ರ ಆಗಿದೆ. ಇದು ಜಪಿಸಲಿಕ್ಕೆ ಪ್ರತಿದಿನ ಇಪ್ಪತ್ತೊಂದು ಬಾರಿ ಇದನ್ನು ಹೇಳ್ಕೊಳ್ಳೋಕ್ಕೆ ಪ್ರಯತ್ನ ಮಾಡಿ. ಆರ್ಥಿಕ ಅವಕಾಶಗಳಿಗಾಗಿ ಭಗವಾನ್ ಕುಬೇರವನ್ನು ಈ ರೀತಿ ಕರಿಬೇಕು, ನಾವು ಈ ರೀತಿ ಪ್ರಾರ್ಥನೆ ಮಾಡ್ಕೊಬೇಕು, ಈ ಮಂತ್ರ ಸಮೇತ ಹೇಳ್ಕೊಬೇಕು. ಮತ್ತು ಈ ಮಂತ್ರಗಳ ವಿವರ ಏನಿದೆ ಅಂತ ನೋಡೋಣ. ಓಂ ಭೂಂ ಲಕ್ಷ್ಮೀ ಆಗಚ್ಚ ಪೂರ್ಣತ್ವಂಸ ಶ್ರೀಂ ನಮಃ. ಈ ಮಂತ್ರವು ಸಂಪತ್ತು ಮತ್ತು ಸಮೃದ್ಧಿಗೆ ಸಂಬಂಧಿಸಿದೆ ದೇವತೆಯಾದ ಲಕ್ಷ್ಮೀ ದೇವಿಗೆ ಅರ್ಪಿಸ ಅರ್ಪಿತವಾಗಿರೋ ಮಂತ್ರ ಇದು. ಇದು ಸಾಲಕ್ಕೆ ಸಂಬಂಧಿಸಿದ ಸಮಸ್ಯೆಗಳನ್ನು ನಿವಾರಿಸಲು ಮತ್ತು ಸಂಪತ್ತನ್ನು ಆಕರ್ಷಿಸಲು ಸಹಾಯ ಮಾಡುತ್ತದೆ ಅಂತ ನಾವು ನಂಬಬೇಕಿಲ್ಲಿ, ನಂಬಿ ಮಾಡಬೇಕು. ಲಕ್ಷ್ಮೀ ದೇವಿನ ಪೂಜೆ ಮಾಡೋದು ಯಾರಿಗೆಲ್ಲ ಆಗಲ್ಲ ಹೇಳಿ, ಎಲ್ಲರೂ ಇಷ್ಟಪಡ್ತಾರೆ. ಯಾಕಂದರೆ ಲಕ್ಷ್ಮೀ ದೇವಿನ ಪೂಜೆ ಮಾಡೋದ್ರಿಂದ ನಮಗೆ ಹಣ ಬರುತ್ತೆ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತಿರುತ್ತದೆ. ಸೊ ಅದ್ರ ಸಮೇತ ಈ ಒಂದು ಮಂತ್ರಗಳಲ್ಲಿ ಡಿಫ್ರೆನ್ಸ್ ಇರುತ್ತೆ, ಯಾವ ಮಂತ್ರ ಯಾವ ಸಿಚುವೇಶನ್ಗೆ ಹೇಳ್ಕೊಬೇಕು ಅನ್ನೋದು. ಈ ಮಂತ್ರನ ನೀವು ಹೇಳ್ಕೊಳ್ಳೋದ್ರಿಂದ ನಿಮ್ಮ ಸಾಲ ಸಂಬಂಧಪಟ್ಟ ವಿಷಯಗಳಾಗಿರಬಹುದು, ಆ ಸಮಸ್ಯೆಗಳಾಗಿರಬಹುದು, ಅಥವಾ ಆರ್ಥಿಕವಾಗಿ ಹಣವನ್ನು ಅಟ್ರ್ಯಾಕ್ಟ್ ಮಾಡೋದಕ್ಕೂ ಈ ಒಂದು ಮಂತ್ರ ಯೂಸ್ ಆಗುತ್ತೆ. ಸೊ ಪ್ರತಿನಿತ್ಯ ನೀವು ಹೇಳ್ಕೊಳ್ಳೋದ್ರಲ್ಲಿ ತೊಂದರೆ ಇಲ್ಲ. ನ್ಯೂ ಸೋರ್ಸಸ್ಸು ಬರುತ್ತೆ, ನಿಮ್ಮ ಒಂದು ಕಳ್ಕೊಂಡಿರೋ ಹಣನೂ ನಿಮಗೆ ಸಿಗುತ್ತೆ ಈ ಮಂತ್ರ ನೀವು ಹೇಳ್ಕೊಳ್ಳೋದ್ರಿಂದ. ಮತ್ತು ಈ ಮಂತ್ರವನ್ನು ಭಕ್ತಿಯಿಂದ ಪಠಿಸೋದ್ರಿಂದ ಸಂಪತ್ತು, ಸಮೃದ್ಧಿ ಮತ್ತು ಸಮೃದ್ಧಿಯ ಆಶೀರ್ವಾದಗಳು ದೊರೆಯುತ್ತವೆ, ಖಂಡಿತ ದೊರೆಯುತ್ತದೆ. ಯಾಕಂದರೆ ನಾವು ನಂಬಿ ಮಾಡ್ತೀವಿ, ಇಲ್ಲಿ ನಂಬಿ ಲಕ್ಷ್ಮೀ ದೇವಿ ಕೃಪೆಗೆ ಪಾತ್ರರಾಗ್ತೀವಿ, ನಂಬಿ ಆಕೆಯನ್ನು ಪ್ರತಿದಿನ ಜಪಿಸ್ತೀವಿ. ಆ ನಿಮ್ಮ ಒಂದು ಇಂಟೆನ್ಷನ್ ಹೇಳ್ಕೊಬೇಕು, ಅದನ್ನು ಹೇಳ್ತೀನಿ. ಮತ್ತು ಓಂ ಹ್ರೀಂ ಶ್ರೀಂ ಕ್ಲೀಂ ಶ್ರೀಂ ಕ್ಲೀಂ ವಿತ್ತೇಶ್ವರಾಯ ನಮಃ. ಈ ಮಂತ್ರವು ದೇವರುಗಳ ಖಜಾಂಚಿಯಾದ ಭಗವಾನ್ ಕುಬೇರನನ್ನು ಸಂಪತ್ತು ಮತ್ತು ಸಂಪತ್ತನ್ನು ದಯಪಾಲಿಸುವಂತೆ ಕರೆಯುತ್ತೇವೆ. ಅಂದರೆ ಕರೆಯೋದಕ್ಕೋಸ್ಕರ ಈ ಮಂತ್ರವನ್ನು ನಾವು ಹೇಳ್ಕೊಬೇಕು. ಇದು ಆರ್ಥಿಕ ಅವಕಾಶಗಳನ್ನು ಹೆಚ್ಚಿಸುತ್ತದೆ ಮತ್ತು ಸಮೃದ್ಧಿಯನ್ನು ತರುತ್ತದೆ ಎಂದು ಕೇಳಲಾಗುತ್ತದೆ ಹೇಳಲಾಗುತ್ತದೆ. ಓಂ ಗಣ್ ಗಣಪತಿಯೇ ನಮಃ. ಈ ಮಂತ್ರ ಸಹಜವಾಗಿ ನಾವು ಯಾವುದೇ ಒಂದು ಪ್ರೇಯರ್ ಸ್ಟಾರ್ಟ್ ಮಾಡುವಾಗ, ಯಾವುದೇ ಒಂದು ಪೂಜಾ ಸಮಾರಂಭಗಳಲ್ಲಿ ಫಸ್ಟ್ ಪೂಜೆ ಅನ್ನೋದು ಪ್ರಾಧಾನ್ಯತೆ ಕೊಡೋದು ಗಣಪತಿಗೆ. ಸೊ ಈ ಒಂದು ಮಂತ್ರ ಸಹ ಹೇಳ್ಕೊಬೇಕು. ಓಂ ಗಂ ಗಣಪತಿಯೇ ನಮಃ ಅಂತ ಈ ಮಂತ್ರವನ್ನು ಹೇಳ್ಕೊಂಡು ತದುಪರಿ ಲಕ್ಷ್ಮೀ ಮಂತ್ರ, ಕುಬೇರ ಮಂತ್ರವನ್ನು ಸಹ ಹೇಳ್ಕೋಬಹುದು. ಮತ್ತು ಈ ಮಂತ್ರವನ್ನು ಪಠಿಸುವುದರಿಂದ ಸಂಪತ್ತು ಮತ್ತು ಸಮೃದ್ಧಿಯನ್ನು ಆಕರ್ಷಿಸುವುದನ್ನು ತಡೆಯುತ್ತಿರುವ ಅಡೆತಡೆಗಳನ್ನು ತೆಗೆಹಾಕಲು ಸಹಾಯ ಮಾಡ್ತದೆ. ಯಾವೊಂದು ಮಂತ್ರ? ಗಣಪತಿಯ ಮಂತ್ರವನ್ನು ನಾವು ಹೇಳ್ಕೊಳ್ಳೋದ್ರಿಂದ ನಮಗೆ ಸಂಪತ್ತು ಮತ್ತು ಸಮೃದ್ಧಿಗೆ ಅಡ್ಡಿ ಆತಂಕಗಳಾಗ್ತಾ ಇರ್ತಾವಲ್ಲ, ಎದುರಾಗ್ತಾ ಇರ್ತಾವೆ ಸಮಸ್ಯೆಗಳು, ಚಿಕ್ಕ ಚಿಕ್ಕವಾಗಿರ್ಬಹುದು, ದೊಡ್ಡದಾಗಿರಬಹುದು. ಇವಾಗ ಯಾವುದೋ ಒಂದು ಸೋರ್ಸ್ ಮೇಲೆ ನಾನು ಕೆಲಸಕ್ಕೆ ಹೊರಗಡೆ ಹೋಗಬೇಕು, ಅವತ್ತು ಸಡನ್ ಅಲ್ಲಿ ಬ್ರೇಕ್ ಆಯಿತು ಅಂದರೆ ಆ ಕೆಲಸ ಹೋಗ್ಲಿಕ್ಕಾಗಲ್ಲ, ಆ ವ್ಯವಹಾರ ನಾನು ಮೀಟ್ ಮಾಡ್ಲಿಕ್ಕಾಗಲ್ಲ. ಸೊ ಅವತ್ತು ಹಣ ಬಡೋ ಬರೋದು ತಡೆಯಾಗುತ್ತೆ. ಆ ಥರ ತಡೆಗಟ್ತಾ ಇರೋ ಒಂದು ಸಮಸ್ಯೆಗಳಿಗೆ ಈ ಒಂದು ಮಂತ್ರ ಅನ್ನೋದು ಸೊಲ್ಯೂಷನ್. ಸೊ ಓಂ ಗಂ ಗಣಪತಿಯೇ ನಮಃ, ಓಂ ಗಣ ಗಣಪತಿಯೇ ನಮಃ ಅಂತ ಕೂಡ ಹೇಳ್ಕೋಬಹುದು ನೀವು ಈ ಮಂತ್ರವನ್ನು. ಈ ರೀತಿ ಹೇಳೋದ್ರಿಂದ, ಗಣ ಗಣಪತಿಯೇ ನಮಃ ಅಂತ ಹೇಳ್ಕೊಳ್ಳೋದ್ರಿಂದ ನಮಗೆ ಆ ಸಮಸ್ಯೆಗಳು ಏನೆಲ್ಲ ಎದುರಾಗ್ತವೆ ಆ ಸಮಸ್ಯೆಗಳು ತೊಲಗುತ್ತವೆ. ಸೊ ಆವಾಗ ಸಂಪತ್ತು ಬರುತ್ತೆ, ಸಮೃದ್ಧಿನೂ ವೃದ್ಧಿಯಾಗುತ್ತೆ. ಮತ್ತು ಇಲ್ಲಿ ಅಫಿರ್ಮೇಷನ್ ವಿಷಯಕ್ಕೆ ಬಂದರೆ ನಾವು ಯಾವ ರೀತಿ ಹೇಳ್ಕೊಬೇಕು, ಪೂಜೆ ಮಾಡ್ಲಿಕ್ಕೆ ನನಗೆ ಆಗೋದಿಲ್ಲ, ಪೂಜೆ ಮಾಡೋ ಸಿಚುವೇಶನನ್ನು ನಾನಿಲ್ಲ, ಪ್ರತಿಯೊಬ್ಬರಿಗೂ ನಿಮ್ಮ ಹೇಳೋ ಒಂದು ಮಂತ್ರಗಳು ಮಾಡ್ಲೋದಕ್ಕೆ ಆಗೋದಿಲ್ಲ. ಕೆಲವ್ರ ಇಂಟೆನ್ಷನ್ ಹೀಗೂ ಇರುತ್ತೆ, ನೀವು ಪ್ರತಿಯೊಂದು ಮಂತ್ರನೇ ಹೇಳ್ತಾ ಇರ ಹೇಳ್ತಾ ಇರ್ತೀರಾ, ನಾವು ಅದನ್ನು ಫಾಲೋ ಮಾಡ್ಲಿಕ್ಕಾಗಲ್ಲ ಅನ್ನೋರ್ಗೂ ಸಹ ಅಫಿರ್ಮೇಷನ್ ಮಾಡ್ಕೊಳ್ಳಿ, ಈ ರೀತಿ ಮಾಡ್ಕೊಳ್ಳಿ. ನಾನು ಎಲ್ಲ ಈ ಸಮಸ್ಯೆಗೆ ಸಂಬಂಧಪಟ್ಟಿರೋ, ಅಂದರೆ ಸ್ಟಕ್ ಆಗಿರೋ ಅಮೌಂಟಿಗೆ ಸಂಬಂಧಪಟ್ಟಿರೋ ಪೂಜೆ ವಿಧಾನ ಆಗಿರ್ಬೋದು, ಮಂತ್ರ ವಿಧಾನ ಆಗಿರ್ಬೋದು, ತಂತ್ರ ಆಗಿರ್ಬೋದು, ಅಥವಾ ಅಫಿರ್ಮೇಷನ್ ಆಗಿರ್ಬೋದು, ಎಲ್ಲ ಈ ಒಂದು ವಿಡಿಯೋನಲ್ಲೇ ಕವರ್ ಮಾಡ್ತಾ ಇದ್ದೀನಿ. ಸೊ ಕೊನೆಯವರೆಗೂ ನೋಡಿ, ಸ್ಕಿಪ್ ಮಾಡದೆ ನೋಡಿ, ಅವಾಗೆ ನಿಮಗೆ ಪೂರ್ತಿ ಅರ್ಥ ಆಗುತ್ತೆ, ಯೂಸ್ ಮಾಡ್ಕೊಳ್ಳೋದಕ್ಕೂ ಅದು ಸಹಾಯ ಆಗುತ್ತೆ. ಈಗ ಅಫಿರ್ಮೇಷನ್: ನಾನು ಧನ್ಯಳು, ನಾನು ಆರೋಗ್ಯವಾಗಿದ್ದೇನೆ, ನಾನು ಶ್ರೀಮಂತ ಅಥವಾ ಹಣವು ನನಗೆ ಮುಕ್ ಮುಕ್ತವಾಗಿ ಮತ್ತು ಸುಲಭವಾಗಿ ಹರಿಯುತ್ತದೆ. ಈ ರೀತಿ ಹೇಳ್ಕೊಬೇಕು ನೀವು ಅಫಿರ್ಮೇಷನ್ ಮಾಡೋರಾಗಿದ್ರೆ. ನಾನು ಧನ್ಯಳು, ನಾನು ಆರೋಗ್ಯವಾಗಿದ್ದೇನೆ, ನಾನು ಶ್ರೀಮಂತ ಅಥವಾ ಹಣವು ನನಗೆ ಮುಕ್ತವಾಗಿ ಮತ್ತು ಸುಲಭವಾಗಿ ಹರಿಯುತ್ತದೆ. ಅಂದರೆ ಈಸಿ ವೇನಲ್ಲಿ ನನಗೆ ಬರುತ್ತೆ. ನಾವು ಇಂಗ್ಲೀಷಲ್ಲಿ ಹೇಳ್ಕೊಂಡಿದ್ದೀವಲ್ಲ ಅದೇ ಸೆಂಟೆನ್ಸ್ನೇ ಇಲ್ಲಿ ಕನ್ನಡದಲ್ಲಿ ಹೇಳ್ತಾ ಇದ್ದೀನಿ ಅಷ್ಟೇ.
ದೃಢೀಕರಣಗಳನ್ನು ಸಹ ನೀವು ಬಳಸಬೇಕು. ಯಾಕಂದರೆ ಪೂಜೆ ಎಲ್ಲರಿಗೂ ಮಾಡ್ಕೊಳ್ಳೋಕ್ಕೆ ಅವಕಾಶ ಇರೋದಿಲ್ಲ, ಅಂಥವರೆಲ್ಲ ದೃಢೀಕರಣಗಳು ಅಂದರೆ ಅಫಿರ್ಮೇಷನ್ ವರ್ಡ್ಸನ್ನು ಹೇಳ್ಕೋಬೇಕು. ಪರಿಣಾಮಕಾರಿ ಜಪಕ್ಕಾಗಿ ಈ ಸಲಹೆಗಳನ್ನ ನೀವು ಫಾಲೋ ಮಾಡಬೇಕು. ಅವು ಏನು ಅಂದರೆ ಶಾಂತಿ ಮತ್ತು ಶಾಂತಿಯುತ ಸ್ಥಳವನ್ನು ಕಂಡುಕೊಳ್ಳಬೇಕು. ನಾನು ಈಗಾಗಲೇ ಪ್ರತಿಯೊಂದು ಅಫಿರ್ಮೇಷನ್ ವಿಡಿಯೋನಲ್ಲಿ ಹೇಳ್ತಾ ಇರೋ ಎರಡು ಮೂರು ಲೈನ್ ಅಂದರೆ ಇದೆ. ನಿಶಬ್ದವಾಗಿರಬೇಕು ನೀವು ಅಫಿರ್ಮೇಷನ್ ಮಾಡುವಾಗ, ನಿಮಗೆ ಡಿಸ್ಟರ್ಬ್ ಆಗದೇ ಇರೋ ಒಂದು ಪ್ಲೇಸ್ನ ನೀವು ಚೂಸ್ ಮಾಡ್ಕೋಬೇಕು. ಮತ್ತು ಪ್ರತಿದಿನ ಯಾವುದೇ ಗೊಂದಲವಿಲ್ಲದೆ ನೀವು ಗಮನ ಗಮನ ಹರಿಸಿ ಈ ಒಂದು ಸ್ಥಳವನ್ನು ಆರಿಸ್ಕೋಬೇಕು. ಏನೋ ಒಂದು ಡಿಸ್ಟರ್ಬ್ ಇರಬಾರ್ದು ಅಂಥ ಒಂದು ಸ್ಥಳವನ್ನು ನೀವು ನೋಡ್ಕೊಬೇಕು. ಒಂದು ಉದ್ದೇಶವನ್ನು ಹೊಂದಿಸಬೇಕು. ಪರ್ಟಿಕ್ಯುಲರ್ ಆಗಿ ನಾನು ಇಷ್ಟು ಹಣ ನಂದಿಲ್ಲಿ ಸ್ಟಕ್ ಆಗಿದೆ, ಇಲ್ಲಿಂದ ಬರಬೇಕು, ಇಷ್ಟು ಹಣ ಈ ವ್ಯಕ್ತಿಯಿಂದ ಬರಬೇಕು, ಆ ಒಂದು ಅಫಿರ್ಮೇಷನ್ನೇ ಹೇಳ್ಕೊಳ್ಳಿ. ನೀವು ಇಪ್ಪತ್ತೊಂದು ದಿನಾನೂ ಅದೇ ಒಂದು ಅಫಿರ್ಮೇಷನ್ನ ಹೇಳ್ಕೊಬೇಕು ರಿಪೀಟೆಡ್ ಆಗಿ. ಪ್ರತಿದಿನ ಅದೇ ಟೈಮ್ ತಗೋಬೇಕು. ಅಫಿರ್ಮೇಷನ್ ಅಂದರೆ ಮಸ್ಟ್ ಆ್ಯಂಡ್ should discipline ಇರಬೇಕು. ಡಿಸಿಪ್ಲೈನ್ ಇಲ್ಲದೆ ಅಫಿರ್ಮೇಷನ್ ಮಾಡ್ಲಿಕ್ಕೆ ಹೋಗಬಾರ್ದು. ಅದು ನೀವು ಬೆಳಗಿನ ಟೈಮಲ್ಲಿ ಮಾಡ್ತೀರಾ ಅದೇ ಟೈಮ್ ಚೂಸ್ ಮಾಡ್ಕೊಳ್ಳಿ, ಇಲ್ಲ ರಾತ್ರಿ ಟೈಮಲ್ಲಿ ಮಾಡ್ತೀರಾ ಅದೇ ಟೈಮ್ ಚೂಸ್ ಮಾಡ್ಕೊಳ್ಳಿ. ಬೆಟರ್ ನೀವು ಮಾರ್ನಿಂಗ್ ಟೈಮ್ ಮಾಡೋದಾದರೆ ಬೆಸ್ಟ್ ರಿಸಲ್ಟ್ ಕೊಡುವಂಥದ್ದು affirmation. So same time choose ಮಾಡ್ಕೊಬೇಕು, ಸೇಮ್ ಪ್ಲೇಸ್ ಚೂಸ್ ಮಾಡ್ಕೊಬೇಕು, ಮತ್ತು ಮ್ಯಾಟ್ ಒಂದನ್ನು ಹಾಕ್ಕೊಂಡಿರಬೇಕು. ಜೊತೆಗೆ ಯಾವುದು ಡಿಸ್ಟರ್ಬ್ ಇಲ್ಲದೆ ಇರೋ ಒಂದು ಪ್ಲೇಸ್ನ ನೀವು ಚೂಸ್ ಮಾಡ್ಕೊಬೇಕು. ಫಸ್ಟು ಅಲ್ಲಿ ಕುತ್ಕೊಳ್ಳೋ ಮೊದಲೇ ನಿಮ್ಮ ಒಂದು ಇಂಟೆನ್ಷನ್ನ ನೀವು ಹೇಳ್ಕೊಬೇಕು ಒಂದು ಸೆಂಟೆನ್ಸಲ್ಲಿ, ಅದನ್ನೇ ರಿಪೀಟೆಡ್ ಆಗಿ ಹೇಳ್ಕೊಂಡು ನಿಮ್ಮ ಒಂದು ಅಫಿರ್ಮೇಷನ್ನ ಹೇಳ್ಕೊಬೇಕು. ಸೊ ಇದು ಪ್ರತಿಯೊಂದು ಅಫಿರ್ಮೇಷನಲ್ಲಿ ನೀವು ಮಾಡಬೇಕಾಗಿರೋ ಒಂದು ರೂಲ್ ಆಗಿದೆ. ಮತ್ತು ಇಲ್ಲಿ ಅಫಿರ್ಮೇಷನ್ ವರ್ಡ್ ನಿಮಗೆ ಇನ್ನೊಂದು ಸಲ ಹೇಳ್ತಿದ್ದೀನಿ ನೋಡಿ. ನಾನು ಧನ್ಯಳು, ನಾನು ಆರೋಗ್ಯವಾಗಿದ್ದೇನೆ, ನಾನು ಶ್ರೀಮಂತ, ಅಥವಾ ಹಣವು ನನಗೆ ಮುಕ್ತವಾಗಿ ಮತ್ತು ಸುಲಭವಾಗಿ ಹರಿಯುತ್ತದೆ. ಈ ರೀತಿ ಹೇಳ್ಕೊಬೇಕು ಅಫಿರ್ಮೇಷನ್ ಆದರೆ. ಸೊ ಇವತ್ತಿನ ವಿಡಿಯೋನಲ್ಲಿ ಮಂತ್ರ ಹೇಳ್ಕೊಟ್ಟಿದ್ದೀನಿ, ಅಫಿರ್ಮೇಷನ್ ವರ್ಡ್ ಹೇಳ್ಕೊಟ್ಟಿದ್ದೀನಿ, ತಂತ್ರಗಳಂತೂ ಸುಮಾರು ಹೇಳ್ಕೊಂಡಿದ್ದೀವಿ, ಮಂತ್ರ ಆಗಿದೆ, ಅಫಿರ್ಮೇಷನ್ ವರ್ಡ್ ಆಗಿದೆ. ತಂತ್ರಗಳನ್ನು ಫಾಲೋ ಮಾಡಿ, ಜೊತೆಗೆ ಈ ವಿಡಿಯೋನ ನಾಲ್ಕು ಜನಕ್ಕೆ ಶೇರ್ ಮಾಡಿ. ಇವತ್ತೇ ಇವತ್ತು ತಿಳಿಸ್ಕೊಟ್ಟಿರೋ ಈ ಒಂದು ಮಾಹಿತಿ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಸೊ ಲಕ್ಷ್ಮೀ ಮಂತ್ರ, ಗಣೇಶ ಮಂತ್ರ ಮತ್ತು ಜೊತೆಗೆ ಕುಬೇರನ ಮಂತ್ರ ಅದೆಲ್ಲ ನಮಗೆ ಮಾಡ್ಲಿಕ್ಕಾಗಲ್ಲ ಅಂತ ಹೇಳ್ಕೊಡೋರು ಅಫಿರ್ಮೇಷನ್ ಸಹ ಮಾಡ್ಬೋದು. ಸೊ ಅಫಿರ್ಮೇಷನ್ ಸೆಂಟೆನ್ಸ್ ಸಹ ನಾನೇ ಹೇಳ್ಬಿಟ್ಟಿದ್ದೀನಿ ಇಲ್ಲಿ. ನೀವೇನು ಹೇಳ್ಕೊಬೇಕು ಅದಕ್ಕೆ ಮೊದಲು ನೀವು ಯಾರ ಹತ್ರದಿಂದ ಎಷ್ಟು ಹಣ ಪಡೆಯಬೇಕು ಅನ್ನೋದನ್ನು ಒಂದು ಲೈನ್ ಫಾರ್ಮ್ ಮಾಡ್ಕೊಳ್ಳಿ. ಆಮೇಲೆ ಈ ಒಂದು ಅಫಿರ್ಮೇಷನ್ ಸೆಂಟೆನ್ಸ್ ಹೇಳ್ಕೊಳ್ಳಿ. ಇದು ಸಹ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಪ್ರತಿಯೊಂದು ಮಂತ್ರ ಜೊತೆಗೆ ಈ ಅಫಿರ್ಮೇಷನ್ ಸೆಂಟೆನ್ಸ್ ಸಹ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಆ್ಯಸ್ it is ಅದೇ ಥರ ಬರ್ಕೊಂಡು ಇಪ್ಪತ್ತೊಂದು ಸಲ ಹೇಳ್ಕೊಳ್ಳಿ. ಇಪ್ಪತ್ತೊಂದು ದಿನ ಕನಿಷ್ಠ ಪಕ್ಷ ನೀವು ಹೇಳ್ಕೊಳ್ಳೇಬೇಕು ಪ್ರತಿಯೊಂದು ಮಂತ್ರವನ್ನು. ಲಕ್ಷ್ಮೀ ಮಂತ್ರ ಅಂತೂ ನಿಮಗೆ ರಿಸಲ್ಟ್ ಪಡೆಯೋವರೆಗೂ ಬೇಕಿದ್ದರೂ ನೀವು ಹೇಳ್ಕೋಬಹುದು. Thank you, thank you for watching.